ಚಿಂತಲನ್ನಿಯು ವಿಡಚಿ ಶ್ರೀ ಗುರುನಿ ವೇಳ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಬೆಸ್ಕಾಮಲ್ಲಿ ಕೈವಾರ ನಾರಾಯಣ ತಾತ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಕೈವಾರ ನಾರಾಯಣ ತಾತನು ಕೈವಾರದಲ್ಲಿ ಹುಟ್ಟಿ ನಮ್ಮ ಜಿಲ್ಲೆಯವರೇ ಆಗಿರ್ತಾರೆ. ಇವರು ಕರು ಕಡು ಬಡತನದಲ್ಲಿ ಹುಟ್ಟಿ ಮತ್ತೆ ಜೀವನದಲ್ಲಿ ಜಿಗುಪ್ಸೆಯಾಗಿ ಕೈವಾರ ಒಂದು ತತ್ವಜ್ಞಾನಿ ಆಗ್ತಾರೆ, ಋಷಿಗಳಾಗ್ತಾರೆ. ಇವರು ಕಾಲಜ್ಞಾನವನ್ನು ಈ ಪ್ರಪಂಚದಲ್ಲಿ ಯಾವ ಥರ ನಡೀತದೆ, ನೀರು ಸೊರಕಾಯದಲ್ಲಿ ಕುಡಿಬೇಕಾಗ್ತದೆ, ಅದೇ ಥರ ದೀ ವಿದ್ಯುತ್ ದೀಪ ದೀಪಗಳು ಉಲ್ಟಾ ಉಲ್ಟಾವಾಗಿ ಉರಿತವೆ ಅಂತೆಲ್ಲಾನು ಸುಮಾರು ಇದು ಕಾಲಜ್ಞಾನವನ್ನು ಹೇಳಿರ್ತಾರೆ ಅಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಚಿಂತ.
ಶ್ರೀ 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 ಕೈವಾರ ನಾರಾಯಣ ತಾತನವರ ಜಯಂತಿಯನ್ನು ನಮ್ಮ ಬೆಂಗ್ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ವತಿಯಿಂದ ಮುಳಬಾಗಿಲು ಉಪವಿಭಾಗದಲ್ಲಿ ನೌಕರ ಬಾಂಧವರಿಂದ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗ ಎಲ್ಲರೂ ಸೇರಿ ಗುತ್ತಿಗೆದಾರರು ಸಮೇತ ನಾವು ಅತ್ಯಂತ ಭಕ್ತಿಪೂರ್ವಕವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಜೊತೆಗೆ ಅವರ ಸಂದೇಶಗಳು ಇಡೀ ಪ್ರಪಂಚದಲ್ಲಿ ಮಾದರಿಯಾಗಿದೆ ಅಂತ ಹೇಳೋದಕ್ಕೆ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಜೊತೆಗೆ ಅವರು ಎಲ್ಲರಂತೂ ಅಲ್ಲ, ಅದು ಕಾಲಜ್ಞಾನವನ್ನು ಮುಂದೆ ಅವರು ಕ ಅರ್ಥಂಥ ಒಂದು ವಿಶೇಷವಾದ ಗುಣವನ್ನು ದೇವರಿಂದ ಅವರು ವರ ಪಡೆದಿದ್ದರು. ಅವರ ಒಂದು ಕಾಲಜ್ಞಾನದ ವಿಷಯಗಳು ಏನಿತ್ತೋ ಇವತ್ತು ಅವರ ಕಾಲಜ್ಞಾನ ತತ್ವಗಳು ಎಲ್ಲ ಕಡೆ ಹರಿದಾಡ್ತಾ ಇದೆ. ಜೊತೆಗೆ ಆ ತತ್ವಗಳಂತಲೇ ಏನೆಲ್ಲ ನಡಿಬೇಕೋ ಅದೆಲ್ಲ ನಡೀತಲೇ ಇದೆ. ಹೆಣ್ಣು ಗಂಡಾಗುವಂಥ ಸಂದರ್ಭ, ಗಂಡು ಹೆಣ್ಣಾಗುವಂಥ ಸಂದರ್ಭ, ಅಥವಾ ಈಗಿನ ಒಂದು ಸಂಚಾರದ ಇದರಲ್ಲಿ ಆ ಕಾಲಕ್ಕೆ ಅವರು ಆಕಾಶದಲ್ಲಿ ಜನಗಳು ಓಡಾಡ್ತಾರೆ ಅನ್ನೋದಕ್ಕೆ ಗ್ರಹಗಳ ಒಂದು ಇದರಲ್ಲಿ ಏನಿತ್ತೋ ಅದನ್ನೆಲ್ಲ ಬಲ್ಲವರಾಗಿದ್ದರು. ಈಗಿನ ಒಂದು ಆಟೋಟೋಪಗಳನ್ನು ನೋಡಿದಾಗ ಎಲ್ಲನೂ ಬ ವೈಜ್ಞಾನಿಕವಾಗಿ ನಾವು ಚಿಂತಿಸುವಾಗ ಅವರ ತತ್ವಜ್ಞಾನಗಳನ್ನು ನಾವು ನೆನೆಸಿದರೆ ನಿಜವನ್ನು ರುಜುವಾತು ಮಾಡ್ದಂಗೆ ಆಗಿದೆ. ಅವರು ದಾಂಪತ್ಯ ಜೀವನ ನಡೆಸುವಂಥ ಕಾಲದಲ್ಲೂ ಸಹಿತನೂ ಅವರ ಪತಿಯು ಪತ್ನಿಯೂ ಸಹ ಅವರ ಒಂದು ಕಾಲದ ಒಂದು ಇದನ್ನು ಅನುಭವವನ್ನು ಪಡೆದಿದ್ದರು. ಅವರು ಒಂದು ಉದಾಹರಣೆಗೆ ಅವರು ಕ ಇಲ್ಲದೇ ಇರುವಾಗ ಕಾ ಕೈವಾರ ನಾರಾಯಣ ಸ್ವಾಮಿ ಮನೆಯಲ್ಲಿ ಇಲ್ಲದೇ ಇದ್ದಾಗ ಯಾರೋ ಒಬ್ಬರು ಹೋಗಿ ನಿಮ್ಮ ಯಜಮಾನರು ಎಲ್ಲಿ ಹೋಗಿದ್ದಾರೆ ಅಂತ ಕೇಳಿದಾಗ ಅವ್ರು ಯಾರೋ ಒಬ್ರು ಹೆಸರು ಹೇಳಿ ನೋಡಿ ಇಂಥವ್ರ ಮನೆ ಹತ್ರ ಅಲ್ಲಿದ್ದಾರೆ, ಅದು ಚ ಚ ಇದನ್ನು ಹೊಲಿಸ್ತಾ ಇದ್ದಾರೆ ಚಪ್ಪಲಿನ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ನಿಜವಾಗ್ಲೂ ಹೇಳಬೇಕಾದ್ರೆ ಅವರ ಕಾಲಜ್ಞಾನನ ನಾವು ರುಜುವಾತು ಮಾಡಿಕೊಂಡು ಈಗಿನ ಒಂದು ಜೀವನದಲ್ಲಿ ಅಳವಡಿಸ್ಕೊಂಡು ಬದುಕಿದ್ದೇ ಆದರೆ ನಿಜವಾಗಿ ನಮ್ಮ ಜೀವನದಲ್ಲಿ ಯಾವುದೇ ಕ ತಾಪತ್ರಯಗಳು ಬರೋದಿಲ್ಲ, ಯಾವುದೇ ಸಮಸ್ಯೆಗಳು ಉಂಟಾಗೋದಿಲ್ಲ. ಅವರ ಮಾರ್ಗದರ್ಶನ ನಮ್ಮನ್ನು ಸದಾ ಕಾಯುತ್ತೆ ಅಂತ ಹೇಳ್ತಾ ಈ ಒಂದು ಅವಕಾಶವನ್ನು ಕೊಟ್ಟಾಗ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಈ ಮಾ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ.
చింత చేయవే నీవు మనసా, చింత చేసినప్పుడే సిద్ధించు పరమా పదవి. శీఘ్రమున తెలియవే మనసా.